ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಜಯವಾಗಲಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ವಾಸುದೇವ್ ಮೇಟಿಯವರ ಬಣಕ್ಕೆ, ರೈತ ಮಹಿಳೆಯರಿಗೆ, ರೈತ ಮಕ್ಕಳಿಗೆ. ಸರ್, ಏನು ನಮ್ಮ ಕೇಳಿಸ್ತಿದೆಯಾ ಎಲ್ಲರಿಗೂ ಕರೆಕ್ಟಾಗಿ? ನಮ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ರಾಜ್ಯಾಧ್ಯಕ್ಷರೇ, ಮತ್ತೆ ಎಲ್ಲ ರಾಜ್ಯ ಸಮಿತಿಯ ಪದಾಧಿಕಾರಿಗಳೇ, ಮತ್ತೆ ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರೇ, ತಾಲೂಕು ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಕಾರ್ಯಕರ್ತರೇ, ನಮ್ಮಲ್ಲಿ ಕೆಲವ್ರದ್ದು ಒಂದು ದೊಡ್ಡ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ನಾವು ಮುತ್ತಿಗೆ ಹಾಕೋದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಸರ್, ರೈತ ಸಂಘಕ್ಕೆ ಯಾಕೆ ಬರಬೇಕು, ಯಾಕೆ ಬರ್ಬೇಕು ರೈತ ಸಂಘಕ್ಕೆ, ಏನು ಉಪಯೋಗ ನಾ ರೈತ ಸಂಘಕ್ಕೆ ಬಂದ್ರೆ, ಏನಕ್ಕೆ ಬರೋದು ಸರ್ ರೈತ ಸಂಘಕ್ಕೆ, ಏನ್ ಮಾಡ್ತೀರಿ ಅಂತ ಕೇಳ್ತಾರೆ. ಇದು ನಾನು ಊರಲ್ಲಿ ಬೇಕಾದಷ್ಟು ಊರು ಸಂಘಟನೆ ಮಾಡಿದ್ದೀವಿ, ನಾವು ಮಾಡ್ತಾನೆ ಇರ್ತೀವಿ. ನಮ್ಮ ಪ್ರೊಫೆಸರ್ ಅವರು ಹುಟ್ಟಿದಂಥ ಊರು, ಅವರಿಂದ ಪ್ರಭಾವಿತರಾಗಿ ನಾವೆಲ್ಲ, ನಾನು ಸೈಂಟಿಸ್ಟ್ ಆಗಿದ್ದವನು, ಡಾಕ್ಟ್ರೇಟ್ ಮಾಡಿಕೊಂಡು ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡಿ ಬಂದು ಮತ್ತೆ ವಾಸುದೇವ ಮೇಟಿ ಅವ್ರ ಜೊತೆ ಸೇರ್ಕೊಂಡಿದ್ದೀನಿ. ನಮ್ಮ ನೋಡಿ, ನಾವು ಜರ್ಮನಿನಲ್ಲಿದ್ದೆ, ಅಲ್ಲಿ ನಿಮ್ಮ ಮನೆ ಕೊಳಾಯಿನಲ್ಲಿ ನೀರು ಬರ್ತದಲ್ಲ, ಹಂಗೆ ಬಿಯರ್ ಬರ್ತದೆ. ಆದ್ರೆ ಆ ದೇಶದವ್ರು ಹಾಳಾಗಿಲ್ಲ. ಇಲ್ಲಿ ದುಡ್ಡು ಕೊಟ್ಟು ತಗೊಂಡು ಕುಡಿತಾರಲ್ಲ, ನಮ್ಮ ದೇಶ ಹಾಳಾಗೋಗ್ಬಿಟ್ಟು. ಅಷ್ಟು ಬಂದರೂ ಅವ್ರು ಹಾಳಾಗ್ಲಿಲ್ಲ, ನಾವು ಹಾಳಾಗೋಗಿದ್ದೀವಿ. ಇಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಮಲ್ಲಿ. ನಾನು ಒಂದು ಸಣ್ಣದು ಒಂದು ಕತೆ ಹೇಳ್ಬೇಕು ನಿಮ್ಗೆ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಒಂದು ಹದಿನೈದು ನಿಮಿಷ ಮಾತಾಡ್ಬೋದಲ್ಲ? Thank you. ಒಬ್ರು ಒಂದು ಗುರು ಶಿಷ್ಯರಿದ್ರಂತೆ. ಆ ಗುರು ಶಿಷ್ಯರಲ್ಲಿ ಆ ಗುರುಗಳ ಹತ್ರ ಇವನು ಸಾಧನೆ ಮಾಡ್ತಾನೆ ಇದ್ದಂತೆ, ಮಾಡ್ತಾನೆ ಇದ್ದ. ಅವನಿಗೆ ಮುಕ್ತಿ, ನನಗೆ ಆ ಮುಕ್ತಿ ಸಿಕ್ಕಿದೆ ಅಂತಂತ ಅನ್ನಿಸ್ಲೇ ಇಲ್ವಂತೆ ಅವನು. ಸರ್, ನನಗೆ ಮುಕ್ತಿ ಸಿಕ್ಕಿದೆ ಅಂತಲೇ ಅನ್ನಿಸ್ತಾ ಇಲ್ಲ, ನಾನು ಯಾಕೆ ನಿಮ್ಮ ಜೊತೆ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀನಿ, ಯಾಕೆ ನಿಮ್ಮ ಜೊತೆ ಹೋಗ್ತಾ ಇದ್ದೀನಿ ಅನ್ನೋದೇ ನನಗೆ ಗೊತ್ತಿಲ್ಲ ಅಂತಂತ ಹೇಳಿದ್ನಂತೆ ಅವನು. ನಮ್ಮ ಕಡೆ ಈ ಜರಡಿ, ಜರಡಿ ಅಂತಾರಲ್ಲ, ಜರಡಿ ಒಂದ್ರಿ ಅಂತೀವಿ ನಾವು. ನಿಮ್ಮ ಕಡೆ ಏನಂತಾರೋ ಜರಡಿ ಅಂತಾರೇನು, ಜರಡಿ. ಆಗ ಗುರುಗಳು ಒಂದು ಕೊಳೆ ಮೆತ್ಕೊಂಡಿರೋ ಒಂದು ಜರಡಿನ ಅವನು ಕೊಟ್ರಂತೆ. ನೋಡಿ, ಇದರಲ್ಲಿ ನೀರು ತುಂಬ್ಕೊಂಡು ಬಾ ಹೋಗ್ಬಿಟ್ಟು ಹೊಳೆನಲ್ಲಿ ಅಂತಂತ. ಅವ್ನು ಭಾಳ ಪ್ರಯತ್ನ ಮಾಡ್ದ, ಹೋದ, ತುಂಬ್ದ, ಬಂದ. ಎಷ್ಟು ತುಂಬಿದ್ರು ಆ ಓಲ್ ಕೈನಿಂದ ತುಂಬಿದ್ರು ಆಗ್ತಾ ಇಲ್ಲ, ಕೆಳಗಡೆ ಇಟ್ಕೊಂಡ್ರು ಆಗ್ತಾ ಇಲ್ಲ. ತುಂಬಿ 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 ಸಾಕಾಗೋಯ್ತು ಅವನಿಗೆ. ನೂರಾರು ಬಾರಿ ತುಂಬಿದ್ನಂತೆ, ಆಗ್ಲಿಲ್ಲ. ಆಮೇಲೆ ತಗೊಂಬಂದು ಗುರುಗಳಿಗೆ ಹೇಳಿದ್ನಂತೆ, ನಾನು ಸೋಲೊಪ್ಕೊಂಡ್ಬಿಟ್ಟಿದ್ದೀನಿ, ಇದನ್ನ ಇನ್ನು ತುಂಬಕ್ಕಾಗಲ್ಲ ನನ್ನ ಕೈನಲ್ಲಿ, ಆಗ್ಲಿಲ್ಲ, ಅಲ್ಲಿಗೆ ನನಗೆ ವಿದ್ಯೆ ತಲೆಗೆ ಹತ್ತಲ್ಲ ಅನ್ಸುತ್ತೆ, ನಾನು ಹೊರ್ಟೋಗ್ತೀನಿ ಅಂತಂತ. ಆಗ ಗುರುಗಳು ಹೇಳಿದ್ರಂತೆ, ಸರಿಯಾಗಿ ಆ ಜರಡಿನ ಗಮನ ಇಟ್ಟು ನೋಡು ಅಂತಂತ. ಅವ್ರು ಕೊಟ್ಟಾಗ ಎಷ್ಟು ಕೊಳೆಯಾಗಿತ್ತು ಆ ಜರಡಿ, ನೀರಿನೊಳಗೆ ಹಾಕಿ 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 ಈಗ ಮಿಂಚ್ತಾ ಇತ್ತಂತೆ, ಹೊಳಿತಾ ಇತ್ತಂತೆ. ಅದು ಅದು ಒರಿಜಿನಲ್ ಬಂಡೆಗೆ ಬಂದ್ಬಿಟ್ಟಿತ್ತು. ಹಂಗೆ ನಿಮ್ಮ ರೈತ ಸಂಘದಲ್ಲಿ ಬರೋರ್ನೆಲ್ಲ ಒಬ್ಬೊಬ್ಬರನ್ನ ನಾಯಕರನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಅಧ್ಯಕ್ಷರ ಉದ್ದೇಶ, ಮತ್ತು ನಮ್ಮ ಪ್ರೊಫೆಸರ್ ಎಮ್ ಡಿ ಎನ್ ಅವ್ರ ಉದ್ದೇಶ ಕೂಡ. ನೀವೆಲ್ಲ ನಾಯಕರಾಗಬೇಕು, ನಿಮ್ಮ ಹಕ್ಕುಗಳನ್ನು ನೀವೇ ಕೇಳಬೇಕು, ನೀವು ಮಿಂಚಬೇಕು ಅಂತಕ್ಕಂಥದ್ದು. ಆದರೆ ನೀವು ಅರ್ಧ ದಾರಿಲೇ ಬಿಟ್ಟು ಹೊರ್ಟೋಗ್ತೀವಿ ಅಂತಂದ್ರೆ ರೈತ ಸಂಘಕ್ಕೆ ಯಾಕೆ ಬರಬೇಕು ಅಂತ ಕೇಳಿದ್ರೆ ಅದಕ್ಕೆ ನಾವು ಉತ್ತರ ಹೇಳಲಿಕ್ಕಾಗಲ್ಲ. ನೀವು ಹೇಳಿದ್ರಿ ಯಾಕೆ ಮುತ್ತಿಗೆ ಹಾಕ್ಬೇಕು ಅಂತಂತ. ಈ ತ್ರಿಶಂಕು ಸ್ವರ್ಗ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿದೀವಿ ನಾವು ಚಾಮರಾಜನಗರ ಮೈಸೂರಿನವರು. ಆ ಕಡೆ ಕೇರಳದವ್ರು ಎಳಿತಾರೆ, ಈ ಕಡೆ ತಮಿಳ್ನಾಡಿನವ್ರು ಎಳಿತಾರೆ. ಕೇರಳದವರು ಮೆಡಿಕಲ್ ತ್ಯಾಜ್ಯ ಎಲ್ಲ ತಗೊಂಬಂದು ನಮ್ಮಲ್ಲಿ ಗುಡ್ಡೆ ಹಾಕ್ತಾರೆ. ಅವರು ಮಜಾ ಮಾಡಲಿಕ್ಕೆ, ಸಫಾರಿ ಮಾಡಲಿಕ್ಕೆ ನಮ್ಮ ಕಾಡು ಬೇಕು ಅವ್ರಿಗೆ. ಅಲ್ಲಿಂದ ವೇಸ್ಟ್ ಎಲ್ಲ ತಗೊಂಬಂದು ಹಾಕಕ್ಕೂ ನಮ್ಮ ಕಾಡು ಬೇಕು. ಪುನಃ ಅವ್ರಿಗೆ ಜಾಸ್ತಿ ತರಕಾರಿ ಆಗಲಿ ನೇಂದ್ರ ಆಗಲಿ ಬೆಳೆದು ಕೊಡೋರು ನಾವು, ರೇಟ್ ಫಿಕ್ಸ್ ಮಾಡೋರು ಅವರು. ಅರ್ಶಿನ ಬೆಳ್ಕೊಡೋರು ನಾವು, ಪುನಃ ಅದನ್ನು ಪೌಡ್ರ್ ಮಾಡಿ ರೇಟ್ ಫಿಕ್ಸ್ ಮಾಡೋರು ಅವರು. ಆ ಥರ ಆಗೋಗ್ಬಿಟ್ಟಿದೆ. ಇಲ್ಲಿ ಹೇಳ್ತಾರೆ, ಅದೇದೋ ಒಂದು ಇದು ಹೇಳ್ತಾ ಇದ್ರು ಶಾಯರಿನೀಗ, ಇಲ್ಲೊಬ್ಬಾತನಿಗೆ ಇಬ್ಬರು ಹೆಂಡತಿಯರು, ಇಲ್ಲೊಬ್ಬಾತನಿಗೆ ಇಬ್ಬರು ಹೆಂಡತಿಯರು, ಇಬ್ಬರ ವಯಸ್ಸು ಅಜಗಜಾಂತರ. ಹಿರಿಯ ಹೆಂಡತಿ ಕಿತ್ತಳು ಗಂಡನ ಎಲ್ಲ ಕಪ್ಪು ಕೂದಲು, ಗಂಡ ದೊಡ್ಡವನಂತೆ ಕಾಣಲೆಂದು. ಹಿರಿಯವಳು ಕಿತ್ಲು ಎಲ್ಲ ಕಪ್ಪು ಕೂದಲು, ದೊಡ್ಡವನಾಗಿ ಕಾಣ್ಲಿ ಅವನು ಮುದುಕನ್ ಥರ ಕಾಣ್ಲಿ ಅಂತ. ಕಿರಿಯ ಹೆಂಡತಿ ಕಿತ್ತಳು ಗಂಡನ ಎಲ್ಲ ಬಿಳಿಯ ಕೂದಲು, ಗಂಡ ಚಿಕ್ಕವನಂತೆ ಕಾಣಲೆಂದು. ಈಗ ಆತನ ತಲೆ ಬಠಾ ಬಯಲು.
ಫುಲ್ ಬೋಳಾಗ್ಬಿಟ್ಟಿದೀವಿ, ಹಂಗಾಗ್ಬಿಟ್ಟಿದೀವಿ ನಾವು ಮೈಸೂರು ಚಾಮರಾಜನಗರದವರು. ಆ ಕಡೆನೂ ಕೀಳ್ತಾರೆ, ಈ ಕಡೆನೂ ಕೀಳ್ತಾರೆ, ಪಟಾ ಬಾಯ್ಲಾಗ್ ಕೂತ್ಬಿಟ್ಟಿವಿ. ಇಂಥ ಟೈಮಲ್ಲೇನೆ ನಮಗೆ ನಿಮ್ಮ ಸಪೋರ್ಟ್ ಬೇಕಾಗಿರೋದು. ಇಂಥ ಟೈಮಲ್ಲೇನೆ ನಾವು ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕ್ಬೇಕಾಗಿರೋದು. ಯಾಕೆ ಯಾಕೆ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕ್ಬೇಕಂತಂದ್ರೆ, ಅವರು ಕೂಡ ಪ್ರೊಫೆಸರ್ ಎಂ ಡಿ ಎನ್ ಜೊತೆಗೆ ಇದ್ದವರು ಸಿದ್ದರಾಮಯ್ಯ, ರೈತ ಸಂಘದಿಂದಾನೇ ಬಂದವರು, ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ರು ಅವರು. ಅದನ್ನ ಬಿಟ್ಟು ಜೆ ಡಿ ಎಸ್ಗೆ ಹೋದ್ರು, ಆಮೇಲೆ ರಾಜಕೀಯದಲ್ಲಿ ಬೆಳೆದ್ರು. ಅವ್ರ ಭಾಷಣಗಳಲ್ಲೆಲ್ಲ ತುಂಬಾ ಚೆನ್ನಾಗಿ ಹೇಳ್ತಾರೆ, ನಾ ಚಾಮರಾಜನಗರ ಮೈಸೂರು ಸಖತ್ ಇಂಪ್ರೂವ್ ಮಾಡ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಏನೇನೋ ಹೇಳ್ತಾರೆ. ಆಮೇಲೆ ನೋಡಿದ್ರಲ್ಲಿ ಏನೂ ಇಲ್ಲ. ಈಗ ನಾಲ್ಕು ಪ್ಲಸ್ ಒಂದು ಎಷ್ಟು? ನಮ್ಮ ಪ್ರಕಾರ ಐದೇ ಆಯ್ತದೆ. ಐದು ಪ್ಲಸ್ ಒಂದು ಎಷ್ಟಾಗ್ತದೆ? ಆರೇ ಆಗ್ತದೆ. ಅಲ್ಲಿ ಹಂಗಾಗಲ್ಲ ನಮ್ಮ ಹತ್ರ. ನಾಲ್ಕು ಜನ ಎಮ್ ಎಲ್ ಎ ಪ್ಲಸ್ ಒಂದು ಎಂ ಪಿ ಎಷ್ಟಾಯ್ತದೆ? ನಾಲ್ಕು ಸಾವಿರ ಕೋಟಿ ಆಯ್ತದೆ, ಐದು ಸಾವಿರ ಕೋಟಿ ಆಯ್ತದೆ, ಆರು ಸಾವಿರ ಕೋಟಿ ಆಯ್ತದೆ. ಅದು ಹೆಚ್ಕೊಂಡು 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 ಹೋಯ್ತಾ ಇರ್ತದೆ. ನಮ್ಮ ಹತ್ರ ಕರಿಕಲ್ಲು ಸಿಕ್ಕಾಪಟ್ಟೆ ಇದೆ, ಬೆಳಿಕಲ್ಲು ಸಿಕ್ಕಾಪಟ್ಟೆ ಇದೆ. ಎಲ್ಲಿಗೆ ಎಕ್ಸ್ಪೋರ್ಟ್ ಆಗ್ತದೆ ಅಂತಂದ್ರೆ ನಮ್ಮಿಂದ ಅಮೆರಿಕಾಕ್ಕೆ ಎಕ್ಸ್ಪೋರ್ಟ್ ಆಗ್ತದೆ. ಬೆಳಿಕಲ್ಲು ನಮ್ಮ ಮೇಲೆ ಫುಲ್ಲು ಡಿಪೆಂಡ್ ಆಗಿದ್ದಾರೆ. ನಮ್ಮಲ್ಲಿ ಓಡಾಡ್ತಕ್ಕಂಥ ಅಷ್ಟು ಟಿಪ್ಪರ್ಗಳು ಇನ್ನೆಲ್ಲೂ ಓಡಾಡೋದಿಲ್ಲ. ಅಷ್ಟು ಜಲ್ಲಿ, ಅಷ್ಟು ಎಮ್ ಸ್ಯಾಂಡು, ಅಷ್ಟು ಕ್ರಷರ್ಗಳು. ಕ್ರಷರ್ಗಳ ಹಾವಳಿ ಯಾವ ಥರ ಇದೆ ಅಂತಂದ್ರೆ, ನಮ್ಮ ಹಳ್ಳಿನಲ್ಲಿ ಒಂದೊಂದು ಹಳ್ಳಿನಲ್ಲಿ ಐದೈದು ಆರಾರು ಕ್ರಷರ್ ಇದಾವೆ. ಗಣಿ ಅಷ್ಟೊಂದು ಗಣಿಗಳಿದಾವೆ. ಈ ಥರ ಎಲ್ಲ ಮಾಡಿ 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 ಸಫಾರಿ ಬೇರೆ ಮಾಡಿ ಹುಲಿ ಚಿರತೆಗಳೆಲ್ಲ ಒಳಗಡೆ ಬರಕ್ ಶುರುವಾಗ್ತದೆ. ಒಂದೇ ತಿಂಗಳಲ್ಲಿ ಐದು ಜನ ರೈತರನ್ನ ನಮ್ಮ ಸರಗೂರಲ್ಲಿ, ಅಂದ್ರೆ ಮೈಸೂರು ಹೆಗ್ಗಡದೇವನಕೋಟೆ ತಾಲೂಕು, ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಐದು ಜನನ ತಿನ್ಕೊಂಡಿದೆ. ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ನಾಳೆ ನನ್ನನ್ನು ಎತ್ಕೊಂಡು ಹೋದ್ರೆ, ಏ ಭಾಳ ಕಾಟ ಕೊಡ್ತಿದ್ದ, ಒಳ್ಳೇದಾಯ್ತು ಬೇಡ ಎತ್ಕೊಂಡು ಹೋಗ್ಲಿ ಅಂತಾರ ಅವರು ರಾಜಕಾರಣಿಗಳು. ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ. ಜಮೀನು ಹೋಗೋಕೆ ಕಷ್ಟ. ಚಿರತೆಗಳಂತೂ ಅಜ್ಜಜ್ಜಕ್ಕೆ ಸಿಗ್ತವೆ. ನಾವು ಓಡಾಡ್ತಾ ಇರ್ಬೇಕಾದ್ರೆ ಅಜ್ಜಜ್ಜಗೆ ಚಿರತೆಗಳು ಸಿಗ್ತವೆ. ಆ ಥರ ಪ್ರಾಬ್ಲಮ್ ಆಗಿದೆ. ಒಂದು ಮೊದಲನೇ ಪ್ರಾಬ್ಲಮ್. ಎರಡನೇ ಪ್ರಾಬ್ಲಮ್ಮು ಎ ಪಿ ಎಮ್ ಸಿಗಳು. ನಾವೇನೀಗ ತರಕಾರಿ ಬೆಳೀತಾ ಇದ್ದೀವಿ, ಆ ತರಕಾರಿಗಳಿಗೆ ನಾವು ತಗೊಂಬಂದು ಹಾಕಿದ್ರೆ ರೇಟು ಬೇಕಂತಾನೆ ಡೌನ್ ಮಾಡೋದು. ಕೇರಳದವನು ಯಾವನ್ ಪಾರ್ಟಿ ಬರ್ತಾನೆ, ಅವ್ನು ಬಂದರೆ ಅಲ್ಲಲ್ಲೇ ಒಳ ಒಪ್ಪಂದ ಮಾಡಿಕೊಂಡು ರೇಟನ್ನು ಕೆಳಗಡೆ ಇಳಿಸೋದು. ನೋಡಿ, ಇವತ್ತು ಟೊಮಾಟೊ ಎಂಟು ರೂಪಾಯಿ ಇದ್ದರೆ ನಾಳೆ ಏಕ್ದಮ್ ನಲ್ವತ್ತು ರೂಪಾಯಿ ಆಗ್ತದೆ, ಪುನಃ ಎರಡು ರೂಪಾಯಿಗೆ ಬರ್ತದೆ. ಈ ರೀತಿ ಇಳಿಸೋದು. ಮತ್ತು ಟೆನ್ ಪರ್ಸೆಂಟ್ ಕಮಿಷನ್, ಇದನ್ನ ಸ್ವತಃ ಮುಖ್ಯಮಂತ್ರಿಗಳಿಗೆ ಎಲ್ಲ ಕೊಟ್ಟಿದ್ದೀವಿ ನಾವು, ಆದರೂ ಕೂಡ ಅವ್ರು ಅದನ್ನ ಕಂಟ್ರೋಲ್ ಮಾಡ್ತಾ ಇಲ್ಲ. ಹುಲಿ ಎತ್ಕೊಂಡು ಹೋಗೋದು ಒಂದಾಯ್ತು, ಈ ಎ ಪಿ ಎಮ್ ಸಿದು ಅರ್ಧ ಕಾಟ ನಮಗೆ. ಮತ್ತೆ K S R T C ಬಸ್ಗಳದು, K S R T C ಬಸ್ಗಳದು ಸ್ಟೂಡೆಂಟ್ಗೆ ನಮ್ಮಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ. ಇದು ಬಿಟ್ಟರೆ ಈ ಧಾರ್ಮಿಕ ಕ್ಷೇತ್ರಗಳು ನಮ್ಮಲ್ಲಿ ನೀವು ಬಂದರೆ, ನೀವು ಮೇಯ್ನಾಗಿ ಚಾಮುಂಡಿ ಬೆಟ್ಟ, ಏನು ನಂಜನಗೂಡು ಅಂತಂತೆಲ್ಲ ಹೋಗ್ತೀರಿ. ಅದಲ್ದೇ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟ, ಬೇಲದಕುಪ್ಪೆ ಮಹದೇಶ್ವರ ದೇವಸ್ಥಾನ ಅಂತೆಲ್ಲ ಇದಾವೆ. ಅಲ್ಲಿ ಅವು ಕಾಡು ಒಳಗಡೆ ಇದ್ದಾವೆ. ತುಂಬ ಒಳ್ಳೆ ದೇವಸ್ಥಾನಗಳು, ತುಂಬ ಧಾರ್ಮಿಕ ಆ, ದೊಡ್ಡ ಮಟ್ಟದಲ್ಲಿ ಆ, ಧಾರ್ಮಿಕ ಜಾತ್ರೆಗಳು ನಡೀತಕ್ಕಂಥ ಯಾತ್ರಾ ಸ್ಥಳಗಳು ಅವು. ಅಲ್ಲಿಗೆ ಒಳಗಡೆ ಇರ್ತಕ್ಕಂಥ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರುತ್ತೆ. ಒಳಗಡೆ ದೇವಸ್ಥಾನ ಮತ್ತೆ ಸುತ್ತಮುತ್ತಲ ಜಾಗ ಮುಜರಾಯಿ ಇಲಾಖೆಗೆ ಸೇರುತ್ತು. ನಾವು ಹೋಗ್ತಕ್ಕಂಥ ರಸ್ತೆ ಪಿ ಡಬ್ಲ್ಯೂ ಸೇರುತ್ತೆ, ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸೇರುತ್ತೆ. ಆದ್ರೆ ಅಲ್ಲಿಗೆ ಗೇಟ್ ಹಾಕಿ ದುಡ್ಡನ್ನ ವಸೂಲಿ ಮಾಡ್ತಕ್ಕಂಥವ್ರು ಫಾರೆಸ್ಟ್ ಇಲಾಖೆ. ಅಲ್ಲಿ ಗೇಟ್ ಹಾಕಿರೋರು ಫಾರೆಸ್ಟ್ನವರು, ದುಡ್ಡು ಇಸ್ಕೋತಾ ಇರೋರು ಫಾರೆಸ್ಟ್ನವರು. ಅದಕ್ಕೆ ಅದಕ್ಕೆ ಅವ್ರ ಹತ್ರ ಉತ್ತರನೇ ಇಲ್ಲ. ಸರಿ, ನಾವು ಆರ್ ಟಿ ಐನಲ್ಲಿ ಹಾಕಿ ಯಾಕೆ ಮಾಡ್ತಾ ಇದ್ದೀರಿ, ನಿಮ್ಮ ಹತ್ರ ಯಾವ್ದಾದ್ರು ಆದೇಶ ಪತ್ರ ಇದೆಯಾ, ಏನಿದೆ ಕೊಡಿ ಅಂತಂತಂದ್ರೆ ಅವ್ರ ಹತ್ರ ಏನೂ ಇಲ್ಲ, ಆದೇಶ ಪತ್ರನೂ ಏನೂ ಇಲ್ಲ. ಅವರೇ.